ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಭರ್ಜರಿ ಪ್ರದರ್ಶನ ನೀಡಿದೆ. ಹಾಲಿ ಚಾಂಪಿಯನ್ KKR ವಿರುದ್ಧ ಏಳು ವಿಕೆಟ್ಗಳ ಭರ್ಜರಿ ಜಯ. ಯಾವ ಆಟಗಾರನ ಪ್ರಭಾವ ಬಲವಾಗಿ ಅನುಭವಿಸಿತು? ನಾವು ಈ ವಿಡಿಯೋದಲ್ಲಿ ಸಂಪೂರ್ಣ ವಿಶ್ಲೇಷಣೆ ಮಾಡೋಣ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದು RCB ಭರ್ಜರಿ ಗೆಲುವಿನೊಂದಿಗೆ ಶುಭಾರಂಭ. ಕೋಲ್ಕತ್ತಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಟೂರ್ನಮೆಂಟ್ ಅದ್ಭುತವಾಗಿ ಆರಂಭವಾಗಿದೆ. ಮೊದಲ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ತಂಡವು ಹಾಲಿ champion ಕೋಲ್ಕತ್ತಾ night Riders KKR ವಿರುದ್ಧ ಏಳು ವಿಕೆಟ್ಗಳ ಭರ್ಜರಿ ಗೆಲುವು ಸಾಧಿಸಿದೆ. ಕೋಲ್ಕತ್ತಾ ಈಡನ್ ಗಾರ್ಡನ್ಸ್ನಲ್ಲಿ ನಡೆದ ಈ ಉದ್ಘಾಟನಾ ಪಂದ್ಯದಲ್ಲಿ RCB ತಂಡವು ಅತ್ಯುತ್ತಮ ಪ್ರದರ್ಶನ ನೀಡಿ ಅಭಿಮಾನಿಗಳನ್ನ ಹರ್ಷೋದ್ಗಾರ ಮಾಡಿದೆ. KKR ಬ್ಯಾಟಿಂಗ್ ಭರ್ಜರಿ ಆರಂಭ, ಆದರೆ RCB ಬೌಲರ್ಗಳು ಹತೋಟಿ ಸಾಧಿಸಿದರು. ಟಾಸ್ ಗೆದ್ದ KKR ತಂಡವು ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧರಿಸಿತು. ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಗಳ ನಷ್ಟಕ್ಕೆ ನೂರ ಎಪ್ಪತ್ನಾಲ್ಕು ರನ್ಗಳನ್ನು ಗಳಿಸಿದರು. ಅಜಿಂಕ್ಯ ರಹಾನೆ ಕ್ಯಾಪ್ಟನ್ ಮೂವತ್ತೊಂದು ಎಸೆತಗಳಲ್ಲಿ ಐವತ್ತಾರು ರನ್ಗಳನ್ನು ಬಾರಿಸಿ ತಂಡಕ್ಕೆ ಉತ್ತಮ ಆರಂಭ ನೀಡಿದರು. ಸುನಿಲ್ ನರೈನ್ ಇಪ್ಪತ್ತಾರು ಎಸೆತಗಳಲ್ಲಿ ನಲವತ್ನಾಲ್ಕು ರನ್ ಗಳಿಸಿದರು. ಆದರೆ RCB ಬೌಲರ್ಗಳು ಚಾಣಾಕ್ಷತೆಯಿಂದ KKR ರನ್ಗಳ ಹರಿವನ್ನ ನಿಯಂತ್ರಿಸಿದರು. ಕೃಣಾಲ್ ಪಾಂಡ್ಯ ಮೂರು ವಿಕೆಟ್ ಇಪ್ಪತ್ತೊಂಬತ್ತು ರನ್ ಮತ್ತು ಜೋಸ್ ಹೆಜ್ಲೆರ್ವುಡ್ ಎರಡು ವಿಕೆಟ್ ಮೂವತ್ನಾಲ್ಕು ರನ್ ಅವರ ಪ್ರಮುಖ ವಿಕೆಟ್ಗಳನ್ನು ಪಡೆದು ತಂಡಕ್ಕೆ ದೊಡ್ಡ ಸಹಾಯ ಮಾಡಿದರು. RCB ಬ್ಯಾಟಿಂಗ್ ಕೊಹ್ಲಿ ಸ್ಟಾರ್ನ ಮಿಂಚಿನ ಪಾಲುದಾರಿಕೆ. ನೂರ ಎಪ್ಪತ್ತೈದು ರನ್ಗಳ ಗುರಿಯನ್ನ ಬೆನ್ನಟ್ಟಿದ RCB ತಂಡವು ಆಕ್ರಮಣಕಾರಿ ಬ್ಯಾಟಿಂಗ್ ಪ್ರದರ್ಶನ ನೀಡಿತು. ViratKohli ಅಜೇಯ ಐವತ್ತೊಂಬತ್ತು ರನ್ಗಳನ್ನು ಗಳಿಸಿ ತಂಡದ ಗೆಲುವಿಗೆ ನಾಯಕತ್ವ ನೀಡಿದರು. ಫಿಲ್ ಸ್ಟಾಲ್ ಐವತ್ತಾರು ರನ್ಗಳನ್ನು ಗಳಿಸಿ ಕೊಹ್ಲಿಯೊಂದಿಗೆ ತೊಂಬತ್ತೈದು ರನ್ಗಳ ಜೊತೆಯಾಟವನ್ನು ರಚಿಸಿದರು. ರಜತ್ ಪಾಟೀದಾರ್ ಮೂವತ್ನಾಲ್ಕು ರನ್ಗಳನ್ನು ಗಳಿಸಿ ತಂಡದ ಗೆಲುವಿಗೆ ಕೊಡುಗೆಯನ್ನ ನೀಡಿದರು. RCB ತಂಡವು ಕೇವಲ ಹದಿನಾರು ಪಾಯಿಂಟ್ ಎರಡು ಓವರ್ಗಳಲ್ಲಿ ಮೂರು ವಿಕೆಟ್ಗಳ ನಷ್ಟಕ್ಕೆ ನೂರ ಎಪ್ಪತ್ತೇಳು ರನ್ಗಳನ್ನು ಗಳಿಸಿ ಸುಲಭವಾಗಿ ಗೆಲುವು ಸಾಧಿಸಿತು. ವಿವಾದ ಸುನಿಲ್ ನರೈನ್ನ ಹಿಟ್ ವಿಕೆಟ್ ಪ್ರಕರಣ. ಪಂದ್ಯದ ಸಮಯದಲ್ಲಿ ಸುನಿಲ್ ನರೈನ್ ಹಿಟ್ ವಿಕೆಟ್ ಪ್ರಕರಣವು ಚರ್ಚೆಗೆ ಕಾರಣವಾಯಿತು. ನರೈನ್ ಬ್ಯಾಟಿಂಗ್ ಹಿಂದಕ್ಕೆ ತಳ್ಳಿದಾಗ ಬೆಲ್ಸ್ ಬಿದ್ದಿದ್ರು ಅಂಪೈರ್ ಅವರನ್ನ ಔಟ್ ಎಂದು ಘೋಷಿಸಲಿಲ್ಲ. ಕ್ರಿಕೆಟ್ ನಿಯಮಗಳ ಪ್ರಕಾರ ಇದು ಔಟ್ ಆಗಬೇಕಾದ ಪ್ರಕರಣವಾಗಿತ್ತು. ಆದರೆ ಅಂಪೈರ್ ತಮ್ಮ ನಿರ್ಧಾರವನ್ನು ಬದಲಾಯಿಸಲಿಲ್ಲ. ಈ ಘಟನೆಯು ಪಂದ್ಯದ ನಂತರ ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿಸಿ ಚರ್ಚೆಗೆ ಕಾರಣವಾಯಿತು. ಪಂದ್ಯದ ಹೈಲೈಟ್ RCB ಪರ ಕೃಣಾಲ್ ಪಾಂಡ್ಯ ಮೂರು ವಿಕೆಟ್ಗಳು, ಜೋಸ್ ಹೆಜ್ಲೆರ್ವುಡ್ ಎರಡು ವಿಕೆಟ್ಗಳು, ಕೊಹ್ಲಿ ಐವತ್ತೊಂಬತ್ತು ರನ್ ಅಜೇಯ, ಫಿಲ್ ಸ್ಟಾಲ್ ಐವತ್ತಾರು ರನ್ಗಳು. ಗೆಲುವಿನ ಹಿನ್ನೆಲೆ ಈ ಗೆಲುವಿನೊಂದಿಗೆ RCB ತಂಡವು ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತಾವು ಬಲಿಷ್ಠ ಸ್ಪರ್ಧಿಗಳೆಂಬುದನ್ನು ಸಾಬೀತುಪಡಿಸಿದೆ. ಅಭಿಮಾನಿಗಳ ನಿರೀಕ್ಷೆಯಂತೆಯೇ ಈ ಸಲ ಬಿರುಸಾಗಿ ಆಟ ಮುಂದುವರಿಸಿ ಮೊದಲ ಐಪಿಎಲ್ ಟ್ರೋಫಿ ಗೆಲ್ಲುವ ಆಸೆ ತಂಡ ಹೊಂದಿದೆ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.